ಮುಂದಿನ.
ನಮಸ್ಕಾರ ಸ್ನೇಹಿತರೆ, ಸಂತು ಇನ್ಫೋನೆಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಂತೋಷ್. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, ಇವತ್ತಿನ ವಿಷಯ ಏನಂತಂದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೂಲಕ ರೈತರಿಗೆ ಭರ್ಜರಿ ಸುದ್ದಿಯೊಂದನ್ನು ನೀಡಲಾಗಿದೆ. ಅದೇನಂತಂದ್ರೆ, ಮೂರನೇ ಬಾರಿಗೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾದ ಬಳಿಕ ರೈತರಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದ್ದಾರೆ ಸ್ನೇಹಿತರೆ. ಅಂದ್ರೆ ವಾರಣಾಸಿಯಲ್ಲಿ ನಡೆದ ಸಮ್ಮೇಳನದಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯಡಿ 20,000 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಇವರು ಪ್ರಧಾನಿಯಾಗಿ ಆಫೀಸಲ್ಲಿ ಫಸ್ಟ್ ಎಂಟ್ರಿ ಆದ ನಂತರ ಕೂಡ ಇದಕ್ಕೇನೆ ಸೈನ್ ಮಾಡಿದ್ರು ಅವರು. ಮೊದಲನೇ ಕೆಲಸ ಆಗಿತ್ತು ಈ ಮೂರನೇ ಟರ್ಮ್ ಅಲ್ಲಿ ಅವ್ರದ್ದು. ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಿಸಾನ್ ಸಮ್ಮಾನ ನಿಧಿಯ 17ನೇ ಕಂತು ಏನ್ ಇದೆ ಅದು ರಿಲೀಸ್ ಆಗಿದೆ ಸ್ನೇಹಿತರೆ. ಮತ್ತೆ ಇದರಿಂದ 9.3 ಕೋಟಿ ರೈತರು ಇದರ ಪ್ರಯೋಜನವನ್ನು ಪಡೆಯಲಿದ್ದಾರೆ. ಸೊ 2019ರಲ್ಲಿ ಇದು ಪ್ರಾರಂಭಿಸಲಾಗಿತ್ತು. ಮತ್ತೆ ಪ್ರತಿ ವರ್ಷ 6,000 ರೂಪಾಯಿಯಂತೆ 2,000 ರೂಪಾಯಿಯಲ್ಲಿ ಮೂರು ಕಂತುಗಳಲ್ಲಿ ನಿಮಗೆ ಒಂದು ವರ್ಷದಲ್ಲಿ 6,000 ರೂಪಾಯಿ ಸಿಗ್ತಾ ಇತ್ತು ಅದು. ಮತ್ತೆ ರೈತರ ಖಾತೆಗಳಿಗೆ, ಅಂದ್ರೆ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಅವರ ಯಾರು ರಿಜಿಸ್ಟರ್ ಆಗಿರ್ತಾರೆ ಆ ರೈತರಿಗೆ ಟ್ರಾನ್ಸ್ಫರ್ ಮಾಡಲಾಗ್ತಾ ಇದೆ. ಇದು 2019ರಲ್ಲಿ ಶುರುವಾಗಿರುವಂತಹ ಕಿಸಾನ್ ಸಮ್ಮಾನ ಸ್ಕೀಮ್ ಆಗಿದೆ ಸ್ನೇಹಿತರೆ. ಮತ್ತೆ PM ಕಿಸಾನ್ಗೆ eKYC ಅವಶ್ಯಕತೆ ಇರುತ್ತೆ. ಅಂದ್ರೆ ನಿಮ್ಗೆ ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಬಟ್ ಅಮೌಂಟ್ ಬಂದಿಲ್ಲ ಅಂತಂದ್ರೆ ಏನ್ ಪ್ರಾಬ್ಲಮ್ ಇರುತ್ತೆ ಅಂತಂದ್ರೆ eKYC ಅನ್ನ ಮಾಡಬೇಕು ಸ್ನೇಹಿತರೆ. ಸೊ ಯೋಜನೆ ಅಧಿಕೃತ ವೆಬ್ಸೈಟ್ ಏನಿದೆ, PM kisan ನೋಂದಾಯಿತ ರೈತರಿಗೆ OTP ಆಧಾರಿತ eKYC ಮಾಡಿಸ್ಬೇಕಾಗತ್ತೆ. ಮತ್ತೆ ಪೋರ್ಟಲ್ನಲ್ಲಿ ಕೂಡ ಲಭ್ಯ ಇದೆ. ಇಲ್ಲ ಅಂತಂದ್ರೆ ನಿಮ್ಮ ಹತ್ತಿರದ CSC ಕೇಂದ್ರಗಳನ್ನ ನೀವು ಸಂಪರ್ಕಿಸಿ ಕೂಡ ನೀವು eKYC ಅನ್ನು ಮಾಡ್ಬೋದು. ಏನೇನ್ ತಗೊಂಡು ಹೋಗ್ಬೇಕಂತಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್, ಅಂದ್ರೆ ಮೊಬೈಲ್ ತಗೊಂಡು ಹೋಗಿ ಅದಕ್ಕೆ OTP ಬಂದ್ಬಿಟ್ಟು eKYC ಮಾಡ್ಬೋದು. ಇಲ್ಲ ಡೈರೆಕ್ಟ್ ಆಗಿ ಬಯೋಮೆಟ್ರಿಕ್ ಮುಖಾಂತರ ಕೂಡ ನೀವು eKYC ಅನ್ನ ಮಾಡ್ಬೋದಾಗಿದೆ. ಮತ್ತೆ ಸ್ನೇಹಿತರೆ, ಫಲಾನುಭವಿಯ ಸ್ಥಿತಿಯನ್ನ ಪರಿಶೀಲಿಸುವುದು ಹೇಗೆ ಅಂದ್ರೆ ನೀವು ಆಲ್ರೆಡಿ ರಿಜಿಸ್ಟರ್ ಆಗಿದ್ರು ಇಲ್ಲ ಅಂತ ಅಂದ್ಬಿಟ್ಟು, ಸೊ ಇಲ್ಲಿ ವೆಬ್ಸೈಟ್ ಕೊಡಲಾಗಿದೆ ನೋಡಿ, pmkisan.gov.in ಅಂತ, ಅದಕ್ಕೆ ಭೇಟಿ ನೀಡಿ. ಬಲಭಾಗದಲ್ಲಿ ಏನಿದೆ ಕಾಣ್ತಾ ಇದೆ eKYC, ಸಾರಿ, ನಿಮ್ಮ ಸ್ಥಿತಿಯನ್ನು ತಿಳಿಯಿರಿ ಅಂತ ಟ್ಯಾಬ್ ಏನಿದೆ ಅಂದ್ರೆ ಇದು ನಾನು ಇಂಗ್ಲಿಷ್ ವರ್ಷನ್ ಅಲ್ಲಿ ಓಪನ್ ಮಾಡಿದ್ದೀನಿ. ನೋ your status ಅಂತ ಇದೆ ಅಲ್ವಾ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನ ಅಥವಾ ಮೊಬೈಲ್ ನಂಬರ್ನ ಹಾಕಿ, ಅಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ನೀವು ಗೆಟ್ ಡೇಟಾ ಅಥವಾ ಡೇಟಾ ಪಡೆಯಿರಿ ಅಂತ ಆಯ್ಕೆಯನ್ನು ನೀವು ಏನಾದರೂ ಆರಿಸಿದ್ರೆ ನಿಮ್ಮ ರಿಜಿಸ್ಟರ್ ಏನಿದೆ ಅಂದ್ರೆ ನಿಮ್ದು ಆಲ್ರೆಡಿ ರಿಜಿಸ್ಟರ್ ಆಗಿದೆ PM ಕಿಸಾನ್ಗೆ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಗೊತ್ತಾಗತ್ತೆ. ಮತ್ತೆ ಯಾರೆಲ್ಲ ಅಂದ್ರೆ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಅಂದ್ರೆ ರಿಜಿಸ್ಟರ್ ಮಾಡಿದಿರಾ ಮತ್ತೆ ಆಗಿದೆ ಇಲ್ಲ ಅಂತ ನೋಡೋಕೆ ಯಾವ ರೀತಿಯಾದ ಹಂತ ಇರತ್ತೆ ಅಂತಂದ್ರೆ, ಇಲ್ಲಿ ನಾನು ಹೇಳ್ದಂಗೆ pmkisan.gov.in ವೆಬ್ಸೈಟ್ಗೆ ಭೇಟಿ ನೀಡಿ ಫಲಾನುಭವಿಗಳ ಪಟ್ಟಿ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮೂರನೇ ಹಂತ ಅಂದ್ರೆ ಡ್ರಾಪ್ ಡೌನ್ ಇಂದ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡಿ, ಅಂದ್ರೆ ನಿಮ್ಮ ರಾಜ್ಯವನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಜಿಲ್ಲೆ ಮತ್ತೆ ಉಪಜಿಲ್ಲೆ ಅದನ್ನು ಸೆಲೆಕ್ಟ್ ಮಾಡಿ, ಮತ್ತೆ ಗೆಟ್ ರಿಪೋರ್ಟ್ ಟ್ಯಾಬ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಈಸಿಯಾಗಿ ನಿಮಗೆ ನಿಮ್ಮ ಡೀಟೇಲ್ಸ್ನ ತೋರಿಸಲಾಗತ್ತೆ ಸ್ನೇಹಿತರೆ. ಸೊ ಧನ್ಯವಾದ ಈ ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕೆ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದ.